C times ನ್ಯೂಸ್ಗೆ ಸ್ವಾಗತ.
ನಾಲ್ಕು ಮೂರು ಎರಡು ಸಾವಿರದ ಹ್ಞೂ
ದಲಿತರ ಹಣ ನುಂಗಿರುವ ಬಿಜೆಪಿ ಪಕ್ಷಕ್ಕೆ ದಲಿತರ ಪರ ಹೋರಾಟ ಮಾಡುವ ನೈತಿಕತೆ ಇಲ್ಲ: ದಲಿತ ಮುಖಂಡ ಚಂದ್ರಮೌಳಿ.
ಏನಿವತ್ತು ರಾಜ್ಯ ಸರ್ಕಾರದ ವಿರುದ್ಧ
ಕೋಲಾರ, ಮಾರ್ಚ್ ನಾಲ್ಕು. ಮುಖ್ಯಮಂತ್ರಿ ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಸರ್ಕಾರ ಸೆವೆನ್ ಡಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅನ್ನುವ ವಿಶೇಷ ಕಾಯ್ದೆ ತರುವ ಮೂಲಕ ಎಸ್ಸಿಪಿ ಹಾಗೂ ಟಿಎಸ್ಪಿ ಯೋಜನೆಯ ಅನುದಾನವನ್ನು ಬೇರೆಡೆಗೆ ವರ್ಗಾಯಿಸಿ ದಲಿತರಿಗೆ ಸೇರಬೇಕಾದ ಸಾವಿರಾರು ಕೋಟಿ ಹಣವನ್ನು ದಲಿತರ ಅಭಿವೃದ್ಧಿಗೆ ನೀಡದೇ ಇರುವ ಕೀರ್ತಿ ಇರುವ ಬಿಜೆಪಿ ಪಕ್ಷದ ಮುಖಂಡರುಗಳಿಗೆ ದಲಿತರ ಪರ ಹೋರಾಟ ಮಾಡುವ ನೈತಿಕತೆ ಇಲ್ಲವೆಂದು ದಲಿತ ಮುಖಂಡ ಚಂದ್ರಮೌಳಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಬಿ ಜೆ ಪಿ ಪಕ್ಷವು ಹೋರಾಟಕ್ಕಿಳಿದಿದೆ. ಅದ್ರ ಜೊತೆಯಲ್ಲಿ ನಮ್ಮ ದಲಿತ ಸಮುದಾಯದ ಮುಖಂಡರನ್ನ ಜೊತೆಗೂಡಿ ಹೋರಾಟಕ್ಕೆ ಕರೆ ಕೊಟ್ಟು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾಡಿನ ಜನತೆಗೆ ಕೆಲವೊಂದು ವಿಚಾರಗಳನ್ನ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಮಾಧ್ಯಮದ ಮುಂದೆ ಬಂದಿದ್ದೀನಿ. ಬಂಧುಗಳೇ,
ಕೋಲಾರ ನಗರದಲ್ಲಿ ಮಂಗಳವಾರ ಬಿಜೆಪಿ ಪಕ್ಷ ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ಪ್ರತಿಕ್ರಿಯೆ ನೀಡಿರುವ ಅವರು, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಿಜೆಪಿ ಪಕ್ಷ ನಡೆಸುತ್ತಿರುವ ಹೋರಾಟ ಸುಳ್ಳಿನ ಹೋರಾಟವಾಗಿದ್ದು, ದಲಿತರ ಮೇಲಿನ ಪ್ರೀತಿಯಿಂದ ಅಲ್ಲ, ಅದು ಕೇವಲ ಅಧಿಕಾರ ಲಾಭಕ್ಕಾಗಿ ಅಂದಿರುವ ಅವರು, ದಲಿತ ಸಮುದಾಯವನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎತ್ತಿಕಟ್ಟುವ ಕುತಂತ್ರವಾಗಿದ್ದು, ದಲಿತ ಮುಖಂಡರುಗಳು ಬಿಜೆಪಿಯವರ ಬೆಣ್ಣೆ ಮಾತುಗಳಿಗೆ ಮರುಳಾಗಬಾರದೆಂದು ಮನವಿ ಮಾಡಿದ್ದಾರೆ.
ಎರಡು ಸಾವಿರದ ಹದಿಮೂರರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಂದಂಥ ದಿನಗಳಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾಡಿನ ಬಹುಸಂಖ್ಯಾತರು ಹೊಂದಿರತಕ್ಕಂಥ ದಲಿತ ಸಮುದಾಯ ಅತಿ ಹೆಚ್ಚಾಗಿ ಕಾಂಗ್ರೆಸ್ ಪರವಾಗಿ ಒಲವು ತೋರಿಸಿರ್ತಕ್ಕಂಥದ್ರಿಂದ ಹಾಗೂ ಇನ್ನಿತರೆ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಇವರೆಲ್ಲರೂ ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡಿರೋದ್ರಿಂದ ಬಹುಮತ ಬರೋದಕ್ಕೆ ಸಾಧ್ಯ ಆಯಿತು.
ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ತಳ ಸಮುದಾಯಗಳ ಅಭಿವೃದ್ಧಿಗೆ ಎಸ್ಸಿಪಿ ಹಾಗೂ ಟಿಎಸ್ಪಿ ಯೋಜನೆಗಳನ್ನು ತಂದು ರಾಜ್ಯದ ಜನಸಂಖ್ಯೆ ಅನುಗುಣವಾಗಿ ದಲಿತರ ಆರ್ಥಿಕ ಅಭಿವೃದ್ಧಿಗೆ ಐದು ವರ್ಷಗಳಲ್ಲಿ ಎಂಬತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿದ ಕೀರ್ತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತದೆ ಎಂದಿದ್ದಾರೆ.
ಹಾಗಾಗಿ ಅವ್ರ ಪರವಾಗಿ ನಾವೇನಾದರೂ ಮಾಡಬೇಕು ಅನ್ನೋ ಒಂದು ಮನೋಭಾವದಿಂದ S C P and T S P ಯೋಜನೆಯನ್ನು ಅನೌನ್ಸ್ ಬಜೆಟಲ್ಲಿ ಅನೌನ್ಸ್ ಮಾಡಿ
ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಎಸ್ಸಿ ಹಾಗೂ ಎಸ್ಟಿ ಸಮುದಾಯಗಳಿಗೆ ಮೀಸಲು ಇಡಬೇಕಾದ ಹಣದಲ್ಲಿ ನಮ್ಮ ರಾಜ್ಯದ ಪಾಲು ಹನ್ನೆರಡು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ ಇಡಬೇಕಾಗಿತ್ತು, ಇಟ್ಟಿದ್ದಾರೆಯೇ?
ಅದಕ್ಕೆ ಅಂತ ಅನುದಾನನ ಮೀಸಲಿಕ್ಕಂಥದ್ದು ಆಯಿತು. ಸುಮಾರು ಎರಡು ಸಾವಿರ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಸರ್ಕಾರ ಇದ್ದಂಥ ದಿನಗಳಲ್ಲಿ ಆ ಒಂದು ಯೋಜನೆಯಲ್ಲಿ ಅನುದಾನನ ಎಲ್ಲ ಕಡೆ ವಿಸ್ತಾರವಾಗಿ ವಿತರಣೆ ಸಹ ಆಯಿತು.
ಇದಕ್ಕೆ ಬಿಜೆಪಿ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಉತ್ತರಿಸಬೇಕಾಗಿದೆ. ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸಲು ಅಶಕ್ತರಾದ ಇವರು ರಾಜ್ಯದ ದಲಿತ ನಾಯಕರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆಂದು ತಿಳಿಸಿದ್ದಾರೆ.
ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ಒಂದು ಕೋಟಿ ಎಂಟು ಲಕ್ಷ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಆರ್ಥಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ ತುಂಬ ಸಹಕಾರಿ ಆಯಿತು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಏನೇ ಕುತಂತ್ರ ಮಾಡಿದರೂ ಅಧಿಕಾರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ದಲಿತರು ಬಿಜೆಪಿಯನ್ನು ದೂರ ಇಟ್ಟ ಕಾರಣದಿಂದ ಅಧಿಕಾರಕ್ಕೆ ಬರಲು ಸಾಧ್ಯವಾಗದ ಕಾರಣ ಪ್ರಸ್ತುತ ನಾವೇ ದಲಿತರ ಉದ್ಧಾರಕರು, ಕಾಂಗ್ರೆಸ್ ಪಕ್ಷ ದಲಿತರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಬಿಂಬಿಸಲು ಹೋರಾಟದ ನಾಟಕ ಆಡುತ್ತಿದೆ.
ಸುಮಾರು ಐದು ವರ್ಷಗಳಲ್ಲಿ ಎಂಬತ್ತು ಸಾವಿರ ಕೋಟಿಗಿನ್ನ ಅತಿ ಹೆಚ್ಚು ಅನುದಾನನ ರಾಜ್ಯದ ರಾಜ್ಯದ ಜನತೆಗೆ, ದಲಿತ ಸಮುದಾಯಕ್ಕೆ ಸೇರ್ತು ಅಂತ ಹೇಳೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ.
ಅವರ ಈ ನಾಟಕ ಯಶಸ್ಸು ಕಾಣುವುದಿಲ್ಲವೆಂದಿದ್ದಾರೆ.
ಅದೇ ರೀತಿ ಇಡೀ ಭಾರತ ದೇಶದಲ್ಲಿ ಆಂಧ್ರ ಪ್ರದೇಶ್ ಬಿಟ್ಟರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿ S C P T S P ಅನುದಾನನ ಅಷ್ಟೊಂದು ಬಿಗ್ ದೊಡ್ಡ ಮಟ್ಟದಲ್ಲಿ ಅನುದಾನನ ಮೀಸಲಿಟ್ಟು, ಬಜೆಟಲ್ಲಿ ಅನೌನ್ಸ್ ಮಾಡಿ ಮೀಸಲಿಟ್ಟು ಸಿದ್ದರಾಮಯ್ಯನವರು ಒಂದು ಹೊಸ ಇತಿಹಾಸ ದಾಖಲ ಇತಿಹಾಸ ಪುಟಗಳಲ್ಲಿ ದಾಖಲಾಗಿರ್ತಕ್ಕಂಥ ಒಂದು ಯೋಜನೆಯನ್ನು ಕೊಟ್ಟರು ಅಂತ ನಾನು ಹೇಳ್ತಾ ಇದ್ದೆ. ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಿ ಜೆ ಪಿ ಸರ್ಕಾರ ಸೆವೆನ್ ಡಿ ಅನ್ನೋ ಒಂದು ಕಾಯ್ದೆಯನ್ನು ತಗೊಂಬಂದು deemed purchase deemed purchase purchase expenditure ಅನ್ನೋ ಒಂದು ಕಾನೂನನ್ನು ತಗೊಂಬ ಕಾಯ್ದೆಯನ್ನು ತಗೊಂಬಂದು S C P and T S ಪಿಗೆ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಿ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆನ ದುರ್ಬಲಗೊಳಿಸುವಂಥ ಕೆಲಸ ಮಾಡಿ ದಲಿತ ವಿರೋಧಿ ಬಿ ಜೆ ಪಿ ಸರ್ಕಾರ ಅಂತ ಆ ದಿನಗಳಲ್ಲಿ ತುಂಬ ಸ್ಪಷ್ಟವಾಗಿ ಎಲ್ಲರಿಗೂ ಅರ್ಥ ಆಗುವಂಥ ರೀತಿಯಲ್ಲಿ ನಡ್ಕೊಂಡಿರ್ತಾರೆ ಬಿ ಜೆ ಪಿ ಸರ್ಕಾರದವರು. ಅದೇ ರೀತಿ ಸೆವೆನ್ ಡಿ ಅನ್ನೋದು ಏನಿತ್ತು ಅದನ್ನು ತೆರವುಗೊಳಿಸಬೇಕು ಅಂತ ಸಾಕಷ್ಟು ಜನರು ಮಾತಾಡಿದ್ದು ಆಯಿತು. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ, ಎರಡು ಸಾವಿರದ ಹನ್ನೆರಡರಿಂದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಬಂದಿರತಕ್ಕಂಥ ಅನುದಾನ ಮೊಟಕುಗೊಳಿಸಿರ್ತಕ್ಕಂಥದ್ದು ಈ ಸೆವೆನ್ ಡಿ ಅನ್ನೋ ಕಾಯ್ದೆ, ಇದನ್ನು ತೆಗಿಬೇಕು ಅಂತ ಕೂಡ ಸಾಕಷ್ಟು ಜನರು ಮಾತಾಡಿದ್ರು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರರ ವಿಧಾನಸಭೆಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಸೆವೆನ್ ಡಿ ಅನ್ನೋ ಕಾಯ್ದೆಯನ್ನು ಸಿದ್ದರಾಮಯ್ಯನವರು ಮುಲಾಜೆ ಇಲ್ದಿರ ಕಿತ್ತು ಹೋಗ ಬಿಸಾಕಿದ್ರು. ಇದನ್ನು ನಾವು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ದಲಿತ ಸಮುದಾಯಗಳ ಪರ, ದಲಿತ ಅಭಿವೃದ್ಧಿಯ ಪರ, ತಳ ಸಮುದಾಯದವ್ರ ಪರ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಕೇಂದ್ರ ಬಡ್ಜೆಟ್ ಸುಮಾರು ಐವತ್ತು ಲಕ್ಷ ಕೋಟಿ ಇರ್ಬೋದು ಅಂತ ನಾನು ಭಾವಿಸ್ತೀನಿ. ಐವತ್ತು ಲಕ್ಷ ಕೋಟಿಯಲ್ಲಿ ದೇಶದಲ್ಲಿ twenty four point one zero one percent ಇರ್ಬೋದು ಅಂದ್ಕೊತೀನಿ ನಮ್ಮದು, ನಮ್ಮ ಪಾಲು. ನಮಗಷ್ಟು ಬರಬೇಕು ಅಂತ ಕೇಂದ್ರ ಸರ್ಕಾರದಲ್ಲಿ ಐವತ್ತು ಲಕ್ಷ ಕೋಟಿ ಗಾತ್ರದ ಬಡ್ಜೆಟಲ್ಲಿ ನಮ್ಮ ಪಾಲು, ಕರ್ನಾಟಕದ ಪಾಲು ಬರಬೇಕು S C P T S P ಅಂತ ಅವ್ರು ಅನೌನ್ಸ್ ಮಾಡಿ ಬರಬೇಕು ಅಂತಂದರೆ ಹನ್ನೆರಡೂವರೆ ಲಕ್ಷ ಕೋಟಿಗಳು ನಮ್ಮ ರಾಜ್ಯದ ದಲಿತರ ಪಾಲಾಗುತ್ತೆ. ಇದನ್ನು ಪ್ರಶ್ನೆ ಮಾಡುವಂಥ ಯಾವ ಬಿ ಜೆ ಪಿಯವರು ಇಲ್ಲ. ಇವತ್ತು ರಾಜಕೀಯ ದುರುದ್ದೇಶ ಇಟ್ಕೊಂಡು ದಲಿತರನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಎತ್ತುಕಟ್ಟುವಂಥ ರಾಜಕಾರಣ ಮಾಡಿಕೊಂಡು ಇವರ ಸ್ವಂತ ಲಾಭಕ್ಕೆ, ಇವರ ಅಧಿಕಾರ ಪಡೆಯೋದಕ್ಕೆ ಇವತ್ತು ದಲಿತರನ್ನ ಎತ್ತುಕಟ್ಟುವಂಥ ಹೋರಾಟ ಮಾಡ್ತಾ ಇದ್ದಾರೆ ಹೊರತು ಇದ್ಯಾವುದು ದಲಿತರ ಮೇಲೆ ಪ್ರೀತಿಯಿಂದ ಮಾಡ್ತಾ ಇರ್ತಕ್ಕಂಥ ಹೋರಾಟ ಅಲ್ಲ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಗಾತ್ರ ನಾನು ಇವಾಗ ಐವತ್ತು ಲಕ್ಷ ಕೋಟಿಯಲ್ಲಿ ನಮ್ಮ ಪಾಲು ಎಷ್ಟು ಬರಬೇಕು ಅಂತ ನಾನೇನು ಹೇಳ್ತಾ ಇದ್ದೀನಿ, ಇದಕ್ಕೆ ಅನುಗುಣವಾಗಿ ಇವ್ರಿಗೆ ನಿಜವಾಗಿ ರಾಜ್ಯದಲ್ಲಿರ್ತಕ್ಕಂಥ ದಲಿತರ ಮೇಲೆ ಮತ್ತು ಅದೇ ರೀತಿ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳ ಮೇಲೆ ಇವ್ರಿಗೇನಾದರೂ ಒಂದು ಕಿಂಚತ್ತಾದರೂ ಇವರಿಗೆ ಅಭಿಮಾನ, ಪ್ರೀತಿ, ವಿಶ್ವಾಸ ಇದ್ದರೆ ಇವಾಗ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೇಂದ್ರ ಸರ್ಕಾರದಲ್ಲಿ ಹೋಗಿ ರಾಜ್ಯಗಳಲ್ಲಿ ಮಾಡಿರ್ತಕ್ಕಂಥ, ಕರ್ನಾಟಕ ರಾಜ್ಯದಲ್ಲಿ ಮಾಡಿರ್ತಕ್ಕಂಥ S C P T S P ರೀತಿಯಲ್ಲೇ ನೀವು ಹಣನ ನಿಗದಿಪಡಿಸಿ ಅವರಿಗೆ ಅವರ ಅಭಿವೃದ್ಧಿಗೆ ಕೊಡಿ ಅಂತೇಳಿ ಕರ ತಗ ತಗೊಂಬರುವಂಥ ಕೆಲಸ ಮಾಡಲಿ ಅಂತ ನಾನು ಈ ಮೂಲಕ ವಿಪಕ್ಷ ನಾಯಕ, ಈ ರಾಜ್ಯದ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ್ಮೂರರ ಹಿಂದೆ ಮತ್ತೆ ರಾಜ್ಯದಲ್ಲಿ ಬಹುಮತ ಬರ್ತದೆ ಅನ್ನೋ ಒಂದು ಭ್ರಾಂತಿಯಲ್ಲಿದ್ದರು ಬಿ ಜೆ ಪಿಯವರು. ಆ ಭ್ರಾಂತಿಯಲ್ಲಿ ಸಾಕಷ್ಟು ಕೋಮು ಸಂಘರ್ಷಗಳು ಮಾಡಿದ್ರು, ಕೋಮು ಸೌಹಾರ್ದತೆಗಳು ಕೆಡಿಸುವಂಥ ಕೆಲಸ ಮಾಡಿ ಅದರ ಲಾಭ ಮತದ ಮತದಾನದ ಮೂಲಕ ಲಾಭ ಪಡೆಯುವಂಥ ಯೋಚನೆಗಳು ಮಾಡಿದರು. ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ದಲಿತರು ಯಾವುದೇ ಕಾರಣಕ್ಕೂ ಇವರ ಒಂದು ಇವರ ಯೋಚನೆಗಳಿಗೆ ಅನುಗುಣವಾಗಿ ಮತ ನೀಡುವಂಥ ಕೆಲಸ ಮಾಡಲಿಲ್ಲ. ಹಾಗಾಗಿ ಬಿ ಜೆ ಪಿಯವರು ಸೋಲನ್ನೊಪ್ಪಬೇಕಾಯಿತು. ಕಾಂಗ್ರೆಸ್ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರವರ ಹಾಗೂ ಡಿ ಕೆ ಶಿವಕುಮಾರ್ರವರ ಅವರ ಮನಸ್ಥಿತಿಯನ್ನು ಒಪ್ಪಿ ಎಲ್ಲರೂ ಅವ್ರ ಪರವಾಗಿ ಮತ ಚಲಾಯಿಸೋದ್ರ ಮೂಲಕ ನೂರ ಮೂವತ್ತಾರು ಆಯಿತು, ಬಹುಮತದಿಂದ ಸರ್ಕಾರ ನಡೆಸುವಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಇದನ್ನು ಸಹಿಸಿದ ಬಿ ಜೆ ಪಿಯವರು ಯಾವುದೇ ಕಾರಣಕ್ಕೂ ದಲಿತರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಬಾರ್ದು, ಹಾಗಾಗಿ ನಾವೇನೇನು ಪಿತೂರಿಗಳು ಮಾಡಬೇಕು, ಏನೇನು ತಂತ್ರಗಳು ರೂಪಿಸಬೇಕು ಅಂತ ರಾತ್ರಿ ಹಗಲು ಹಗಲಿರುಳು ಶ್ರಮಿಸಿ ದಲಿತರನ್ನ ಕೆಲವು ದಲಿತ ಮುಖಂಡರಿಗೆ ದಿಕ್ಕು ತಪ್ಪಿಸಿ, ದಲಿತ ಮುಖಂಡರಿಗೆ ಆ ತಪ್ಪು ಮಾಹಿತಿಗಳನ್ನು, ಸುಳ್ಳು ಮಾಹಿತಿಗಳನ್ನು ತಲೆ ತುಂಬಿ ನಮ್ಮ ಮುಖಂಡರು ಅವ್ರ ಜೊತೆಯಲ್ಲಿರ್ತಕ್ಕಂಥವ್ರು ಈ ರೀತಿಯಲ್ಲಾದರೂ ನಮ್ಮ ಸಮುದಾಯಕ್ಕೆ ಏನಾದರೂ ನ್ಯಾಯ ಒದಗಿಸ್ತಾರೇನೋ ಅನ್ನೋ ಒಂದು ದಿಗ್ಭ್ರಾಂತಿಯಲ್ಲಿ ಅವ್ರ ಜೊತೆಯಲ್ಲಿ ಹೋಗಿ ಸೇರ್ಕೊಂಡು ಇವತ್ತು ಹೋರಾಟ ಮಾಡುವಂಥದ್ದು ನಡೀತಾ ಇದೆ. ದಯವಿಟ್ಟು ಬಂಧುಗಳೇ, ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀನಿ, ಬಿ ಜೆ ಪಿಯವರ ಒಳಚಡ್ಡಿಗಳನ್ನು ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡಿರ್ತಕ್ಕಂಥ ವಿಪಕ್ಷ ನಾಯಕ ಸನ್ಮಾನ್ಯ ಶ್ರೀ ಛಲವಾದಿ ನಾರಾಯಣಸ್ವಾಮಿಯವರಿಂದ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ಲಾಭಗಳಾಗಲ್ಲ. ಇದು ಎಲ್ಲರೂ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಮುದಾಯ ಮನಗಾಣಬೇಕು. ಅವರ ವೈಯಕ್ತಿಕ ಲಾಭಗಳಿಗಾಗಿ, ಅವರ ವೈಯಕ್ತಿಕ ರಾಜಕೀಯ ಅಭಿವೃದ್ಧಿಗಾಗಿ ಈ ಹೋರಾಟಗಳು ಮಾಡ್ತಾ ಇದ್ದಾರೆ ಹೊರತು ಸಮುದಾಯದ ಮೇಲೆ ಪ್ರೀತಿ ಅನ್ನೋದು ಇಲ್ಲ. ಅಕಸ್ಮಾತ್ ಅವ್ರಿಗೆ ಸಮುದಾಯದ ಮೇಲೆ ಪ್ರೀತಿ ಇದ್ದಿದ್ದೇ ನಿಜ ಆದರೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಏನು S C P T S P ಹಣನ ಬೇರೆ ಕಡೆ ಡೈವರ್ಟ್ ಮಾಡೋಂಥ ಸಂದರ್ಭದಲ್ಲಿ ಇವ್ರು ಪ್ರಶ್ನೆ ಮಾಡಬೇಕಾಗಿತ್ತು. ಕೇಂದ್ರ ಸರ್ಕಾರದಲ್ಲಿ ಹೋಗ್ಬಿಟ್ಟು ಇದೇ ರೀತಿಯಲ್ಲಿ ನೀವು ಯೋಜನೆ ಕೊಟ್ಟು ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯಕ್ಕೆ ಆರ್ಥಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ನೀವು ಸಹಕಾರಿಯಾಗಿ ಅಂತ ಪ್ರಶ್ನೆ ಮಾಡಬೇಕಾಗಿತ್ತು. ಇವರು ಅವ್ರನ್ನ ಕೇಳೋ ಅಂತ ಈ ಕೇಳೋ ಅಂತ ಆ, ಶಕ್ತರಲ್ಲ ಇವರು, ಅಶಕ್ತರಲ್ಲಿ ಕೇಳೋದಕ್ಕೆ ಅಶಕ್ತರು ಇವರು. ಇಲ್ಲಿ ಬಂದು ಕಿಂಗ್ ಇಲ್ಲಿ ಬಂದು ಬೀದಿಗಳಲ್ಲಿ ಹೋರಾಟ ಮಾಡುವಂಥ ನಾಟಕ ಮಾಡ್ತಾ ಇದ್ದಾರೆ. ಇವ್ರ ನಾಟಕಕ್ಕೆ ಯಾರು ಸೊಪ್ಪಾಗಬಾರ್ದು, ಇವರ ಮನಸ್ಥಿತಿಗೆ ಯಾರು ಒಪ್ಪುವಂಥದ್ದಾಗಬಾರ್ದು ಅಂತ ತಮ್ಮಲ್ಲಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಒಂದು.